ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಅನ್ನೋದು ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು ಸರಿಯಾ ಇಲ್ವಾ, ಈ ಬಗ್ಗೆ ನ್ಯಾಯಮೂರ್ತಿಗಳು ಭವಿಷ್ಯವನ್ನ ನಿರ್ಧರಿಸಿ ಆದೇಶವನ್ನ ಹೊರಡಿಸಲಿದ್ದಾರೆ. ಎಲ್ಲರ ಚಿತ್ತ ಹೈಕೋರ್ಟ್ ನ್ಯಾಯಾಧೀಶರ ತೀರ್ಪಿನತ್ತ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಹಿನ್ನೆಲೆಯಲ್ಲಿ ಹಾಕಿದಂತಹ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಸಿಎಂ ಪರ ವಕೀಲರು ವಾದ ಮಂಡನೆಯನ್ನ ಮಾಡಿದ್ದಾರೆ, ರಾಜ್ಯಪಾಲರ ಪರ ವಕೀಲರು ಕೂಡ ವಾದ ಮಂಡನೆಯನ್ನ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರ ಭವಿಷ್ಯ ನಿರ್ಧಾರವಾಗುತ್ತೆ. ಎಲ್ಲರ ಚಿತ್ತ ಹೈಕೋರ್ಟ್ ನ್ಯಾಯಾಧೀಶರ ತೀರ್ಪಿನತ್ತ ನೆಟ್ಟಿದೆ. ಆರಂಭದಲ್ಲಿ ರಾಜ್ಯಪಾಲರ ಪರ ವಕೀಲರು ಯಾವ ಕಾರಣಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದು ಅಂತ ಹೇಳಿ ಎಳೆ ಎಳೆಯಾಗಿ ನ್ಯಾಯಮೂರ್ತಿಗಳಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನ ಮಾಡಿದ್ರು. ನಂತರದ ಸಂದರ್ಭದಲ್ಲಿ ದೂರುದಾರರ ಪರ ವಕೀಲರು, ಸ್ನೇಹಮಯಿ ಕೃಷ್ಣ ಪರ ವಕೀಲರು ಕೂಡ ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನಿಟ್ಟುಕೊಂಡೇ ತಮ್ಮ ವಾದವನ್ನ ನ್ಯಾಯಾಲಯದಲ್ಲಿ ಮಂಡಿಸಿದ್ದಾರೆ. ಆಯ್ತೀಗ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬರೋದಾದ್ರೆ ಸಿದ್ದರಾಮಯ್ಯ ಪರ ವಕೀಲರು ಏನು ಅಂತ ಹಾಗಾದ್ರೆ ವಾದವನ್ನ ಮಂಡಿಸಿದ್ದಾರೆ. ಇದು ಬಹಳ ಮುಖ್ಯ ಆಗತ್ತೆ. ಅವರು ಕೂಡ ವಾದ ಮಂಡನೆಯನ್ನ ಮಾಡಿದ್ದಾರೆ. ರೈಟ್, ಜಡ್ಜ್ ನೇರ ಪ್ರಶ್ನೆಯನ್ನ ಕೇಳಿದ್ದಾರೆ. ನೀವೆಲ್ಲ ಇಷ್ಟು ವಾದ ಪ್ರತಿವಾದಗಳನ್ನ ಮಾಡ್ತಾ ಇದ್ದೀರಲ್ಲ, ಮೂಡಾ ಕೇಸ್ನಲ್ಲಿ ಹಾಗಾದ್ರೆ ಸಿದ್ದರಾಮಯ್ಯ ಪಾತ್ರ ಏನು, ಸಿಎಂ ಪಾತ್ರದ ಬಗ್ಗೆ ನೀವು ಉತ್ತರಿಸ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ದೂರುದಾರರ ಪರ ವಕೀಲರಿಗೆ ಹೈಕೋರ್ಟ್ ನ್ಯಾಯಮೂರ್ತಿ ಇಟ್ಟಿರುವಂತಹ ಪ್ರಶ್ನೆ ಇದು. ಈ ಸಂದರ್ಭದಲ್ಲಿ ಸಿಎಂ ವಿರುದ್ಧ ಆರೋಪಗಳಿಲ್ಲವೆಂದು ಎಜಿ ಶಶಿಕಿರಣ್ ಶೆಟ್ಟಿ ಹೇಳಿದ್ದಾರೆ. ಕಾರಣ ಇಷ್ಟೇ ನೋಡಿ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ರಾಜ್ಯಪಾಲರ ನಡೆಯ ಕುರಿತಂತೆಯೇ ಆರಂಭಿಕ ಹಂತದಲ್ಲಿ ರಾಜ್ಯಪಾಲರ ಪರ ವಕೀಲರು ವಾದ ಮಂಡನೆಯನ್ನ ಮಾಡಿದ್ದಾರೆ. ಅಫ್ಕೋರ್ಸ್ ಅವರ ರೋಲ್ ಅದು, ಅದನ್ನು ನಿಭಾಯಿಸಿರ್ತಾರೆ. ಹೀಗೊಂದು ದೂರು ಬಂದ ಸಂದರ್ಭದಲ್ಲಿ ಮೂಡಾದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಬಂದ ಸಂದರ್ಭದಲ್ಲಿ ಅದನ್ನ ಕ್ಲಾರಿಟಿ ಪಡೆದುಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಸಂವಿಧಾನಬದ್ಧವಾಗಿ ನಡೆದುಕೊಂಡಿದ್ದಾರೆ ಅನ್ನುವಂಥ ವಾದ ಮಂಡನೆ. ರೈಟ್, ಈ ನಡುವೆ ನೋಡಿ, ಕ್ಯಾಬಿನೆಟ್ ರಾಜ್ಯಪಾಲರಿಗೆ ಸಲಹೆ ನೀಡುವ ಅರ್ಹತೆಯನ್ನು ಕಳೆದುಕೊಳ್ಳುತ್ತೆ ಅಂತ ಹೇಳಿ ಆರ್ ಎಸ್ ನಾಯ್ಕ್ ಪ್ರಕರಣವನ್ನ ಉಲ್ಲೇಖಿಸಿ ಪ್ರಭುಲಿಂಗ ನಾವದಗಿ ವಾದ ಮಂಡನೆಯನ್ನ ಮಾಡಿದ್ದಾರೆ. ಯಾರಿವರು? ಪ್ರದೀಪ್ ಕುಮಾರ್, ದೂರುದಾರರಾಗಿರುವಂತಹ ಪ್ರದೀಪ್ ಕುಮಾರ್ ಅವರ ಪರ ವಕೀಲರಾಗಿರುವಂತಹ ಪ್ರಭುಲಿಂಗ ನಾವದಗಿ ಕೆಲವೊಂದು ಪ್ರಮುಖ ಅಂಶಗಳನ್ನ ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಕೆಲ ಸಂದರ್ಭಗಳಲ್ಲಿ ಕೆಲ ಸಂದರ್ಭಗಳಲ್ಲಿ ಕ್ಯಾಬಿನೆಟ್ ಸಲಹೆ ಪಡೆಯುವ ಅಗತ್ಯ ಇಲ್ಲ.
ಸಿಎಂ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಕ್ಯಾಬಿನೆಟ್ ನಿರ್ಧಾರ ಸಮಂಜಸವಲ್ಲ. ಯಾಕೆ ಅಂದ್ರೆ ಮುಖ್ಯಮಂತ್ರಿ ಅನ್ನೋ ಸ್ಥಾನವೇ ಅಲ್ಟಿಮೇಟ್ ಪೋಸ್ಟ್ ಕರ್ನಾಟಕದಲ್ಲಿ, ರಾಜ್ಯವನ್ನ ಮುನ್ನಡೆಸೋರು. ಅಲ್ಲಿ ಕ್ಯಾಬಿನೆಟ್ನ ಸಲಹೆ ಅನ್ನೋದ್ರ ಅಗತ್ಯ ಏನಿದೆ ಅಂತ ಪ್ರದೀಪ್ ಕುಮಾರ್ ಪರ ವಕೀಲರಾಗಿರುವಂಥ ಪ್ರಭುಲಿಂಗ್ ನಾವದಗಿ ವಾದ ಮಂಡನೆಯನ್ನ ಮಾಡಿದ್ದಾರೆ. ಯಾರಿ ಪ್ರದೀಪ್ ಕುಮಾರ್? ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ದೂರು ಕೊಟ್ಟ ದೂರುದಾರರಲ್ಲಿ ಒಬ್ಬರು. ರೈಟ್, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ಮೇಲ್ನೋಟಕ್ಕೆ ಪಕ್ಷಪಾತದ ಭಾವನೆ ಬರಲಿದೆ ಅಂತ ಹೇಳಿ ವಾದ ಮಂಡನೆಯಾಗಿದೆ. ರೈಟ್, ಅದನ್ನು ನೋಡ್ತಾ ಹೋಗೋಣ. ನೋಡಿ, ಸುಪ್ರೀಂನ ಎ ಕೆ ಕ್ರೈಪಾಕ್ ಕೇಸನ್ನು ಉಲ್ಲೇಖಿಸಿ ವಾದ ಮಂಡನೆಯಾಗಿದೆ. ಸಂವಿಧಾನದ ನೂರ ಅರವತ್ಮೂರನೇ ಅಡಿಯಲ್ಲಿ ಸಿಎಂ ಕ್ಯಾಬಿನೆಟ್ನ ಒಂದು ಭಾಗ, ಹೀಗಾಗಿ ಸಿಎಂ ಹೊರತಾದ ಕ್ಯಾಬಿನೆಟ್ ಇರೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಕ್ಯಾಬಿನೆಟ್ ನಿರ್ಣಯವನ್ನ ಗವರ್ನರ್ ಪರಿಗಣಿಸಬೇಕಾಗಿಲ್ಲ. ಇಲ್ಲೊಂದು ಅಂಶ ಇದೆ, ಏನಂತ ಹೇಳಿದ್ರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಸಂದರ್ಭದಲ್ಲಿ ರಾಜ್ಯಪಾಲರು ಪ್ರಮುಖ ಎರಡು ಅಂಶಗಳನ್ನು ಆರಂಭದಲ್ಲೇ ಉಲ್ಲೇಖ ಮಾಡ್ತಾರೆ. ನೀವೇ ಕ್ಯಾಬಿನೆಟ್ನ ಒಂದು ಭಾಗ ಆಗಿದ್ದ ಸಂದರ್ಭದಲ್ಲಿ ನಿಮ್ಮ ಅನುಪಸ್ಥಿತಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ನಿಮ್ಮ ನಿರ್ಣಯವನ್ನು ರಾಜ್ಯಪಾಲರಿಗೆ ಸಲ್ಲಿಸೋದಕ್ಕೆ ಬಂದಿದ್ದೀರಲ್ವಾ, ಈ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಅಂತ ಯಾರು ಹೇಳಿದ್ದು? ಯಾರ ಪ್ರಭಾವದಿಂದ? ಅನುಪಸ್ಥಿತಿಯಲ್ಲಿ ಮಾಡಿದ್ರೂ ಕೂಡ ಸಿ ಎಂಗೆ ಪೂರಕವಾದಂತಹ ಅಂಶಗಳನ್ನೇ ನಿರ್ಣಯವನ್ನು ಮಂಡಿಸಿ ರಾಜ್ಯಪಾಲರ ಬಳಿಗೆ ಬರ್ತಾರೆ ಹೊರತು ಕ್ಯಾಬಿನೆಟ್ ಆ ಸಚಿವತ್ರಯರು ಕೂಡ ಮುಖ್ಯಮಂತ್ರಿ ಸ್ಥಾನದ ಒಂದು ಭಾಗವೇ. ಹಾಗೇಳಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಸಂದರ್ಭದಲ್ಲಿ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿರ್ತಾರೆ. ಬಟ್ ಅಲ್ಟಿಮೇಟ್ಲಿ ವಾದ ಪ್ರತಿವಾದದ ಸಂದರ್ಭದಲ್ಲಿ ಜಡ್ಜ್ ಕೇಳಿದ ಒಂದು ಪ್ರಶ್ನೆ ಅಂದರೆ, ರಾಜ್ಯಪಾಲರ ನಡೆಯ ಬಗ್ಗೆ ನೀವು ವಾದವನ್ನು ಮಂಡಿಸಿದ್ದೀರಿ, ಹಾಗಾದರೆ ಸಿದ್ದರಾಮಯ್ಯನವ್ರ ಪಾತ್ರ ಏನು? ಮುಖ್ಯಮಂತ್ರಿ ಈ ಕೇಸ್ನಲ್ಲಿ ಇದ್ದಾರಾ ಇಲ್ವಾ, ಅದರ ಬಗ್ಗೆ ಉಲ್ಲೇಖ ಮಾಡಿ ಅಂತ ಹೇಳಿದ್ದಾರೆ. ರೈಟ್, ಹಾಗಾದ್ರೆ ಇವತ್ತೇನಾದರೂ ಆದೇಶ ಬರುತ್ತಾ, ತೀರ್ಪೇನಾದ್ರು ಹೊರಗೆ ಬರುತ್ತಾ ನೋಡೋಣ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಈಗ ವಾದ ಪ್ರತಿವಾದ ಅನ್ನೋದು ಆಗ್ತಾ ಇದೆ. ಇವತ್ತೇನಾದರೂ ತೀರ್ಪು ಬರಬಹುದಾ ಅಂತ? ಯಾಕಂದ್ರೆ ಜಡ್ಜ್ ನೇರಾನೇರ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಸಿ ಎಂ ಪಾತ್ರದ ಬಗ್ಗೆ ನೀವು ಉತ್ತರಿಸ್ತೀರಾ, ಅವರ ರೋಲ್ ಏನು ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಈ ವಾದ ಪ್ರತಿವಾದ ಮತ್ತು ಇವತ್ತಿನ ತೀರ್ಪಿನ ಬಗ್ಗೆ ಸದ್ಯದ ಅಪ್ಡೇಟ್ಸ್ ಏನಿದೆ?
ಎಸ್ ದಿವ್ಯಾ, ನೀವು ಈಗಾಗಲೇ ಅಂದ್ರೆ ಈ ಪ್ರಶ್ನೆಯನ್ನು ಉಲ್ಲೇಖ ಮಾಡಿದ್ರಿ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ದೂರನ್ನ ದಾಖಲು ಮಾಡ್ತಾರೆ. ಮೂರು ಜನರ ವಾದ ಪ್ರತಿವಾದವನ್ನ ಕೂಡ ನ್ಯಾಯಮೂರ್ತಿಗಳು ಆಲಿಸ್ತಾ ಇರುವಂತದ್ದು. ಸುಮಾರು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಈ ವಾದ ಪ್ರತಿವಾದ ನಡೀತೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಕೂಡ ವಿಚಾರಣೆ ಆರಂಭವಾಗಿರುವಂತದ್ದು. ಸದ್ಯ ಈಗ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇರುವಂತದ್ದು. ಈ ಸಂದರ್ಭದಲ್ಲಿ ದೂರುದಾರರಾದ ಪ್ರದೀಪ್ ಕುಮಾರ್ ಆಗಿರ್ಬೋದು, ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರೀಗ ವಾದವನ್ನ ಮಂಡನೆ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಇಲ್ಲಿ ನ್ಯಾಯಮೂರ್ತಿ ಏನು ಮುಖ್ಯ ಮುಖ್ಯಮಂತ್ರಿಯ ವಾದವನ್ನ ಕೂಡ ಅಂದ್ರೆ ಅವರ ವಕೀಲರ ವಾದವನ್ನ ಕೂಡ ಆಲಿಸಿರುವಂತದ್ದು, ಹಾಗೇನೆ ಸಾಲಿಸಿಟರ್ ಜನರಲ್ ಪರ ವಕೀಲರ ವಾದವನ್ನು ಆಲಿಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಏನು ದೂರುದಾರರಾದ ಪ್ರದೀಪ್ ಕುಮಾರ್ ಆಗಿರ್ಬೋದು, ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಹಾಗೇನೆ ಟಿ ಜೆ ಅಬ್ರಾಹಂ ಪರ ವಕೀಲರ ವಾದವನ್ನು ಕೂಡ ಆಲಿಸಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಪ್ರಶ್ನೆ ಇರುವಂತದ್ದು, ಈಗಾಗಲೇ ಮೂಡ ಹಗರಣ ಏನು ನಡೆದಿದೆ, ಈ ಹಗರಣದಲ್ಲಿ ಸಿಎಂ ಪತ್ನಿಯ ಹೆಸರಿನಲ್ಲಿರುವ ವಿಚಾರ ಕೂಡ ಈಗಾಗಲೇ ಉಲ್ಲೇಖವಾಗಿರುವಂತದ್ದು. ಹಾಗಾದ್ರೆ ಸಿಎಂ ಪಾತ್ರ ಏನು ಅನ್ನೋದನ್ನ ನ್ಯಾಯಾಧೀಶರು ಮೂವರಿಗೆ ಕೂಡ ಪ್ರಶ್ನೆಯನ್ನ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಆ ಏನೋ ಪ್ರದೀಪ್ ಕುಮಾರ್ ಅವರ ವಕೀಲರು ಕೂಡ ಇದಕ್ಕೆ ನಾವು ಸರಿಯಾದ ರೀತಿಯಾದ ಉತ್ತರವನ್ನ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ ಈಗಾಗಲೇ ಆರ್ಗ್ಯುಮೆಂಟ್ ಅನ್ನ ಕೂಡ ಶುರು ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇದೇ ಸಂದರ್ಭದಲ್ಲಿ ಟಿ ಜೆ ಅಬ್ರಹಾಂ ಅವರ ಪರ ವಕೀಲ ರಂಗನಾಥ್ ರೆಡ್ಡಿ ವಕಾಲತ್ತನ್ನು ವಹಿಸ್ತಾರೆ. ಯಾಕಂದ್ರೆ ಆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಾಗ ಟಿ ಜೆ ಅಬ್ರಹಾಂ ನೀಡಿದಂತ ಅಂದ್ರೆ ಟಿ ಜೆ ಅಬ್ರಹಾಂ ಅವರು ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿರುವಂತದ್ದು. ಇಬ್ಬರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಖಾಸಗಿ ದೂರನ್ನ ಸಲ್ಲಿಕೆ ಮಾಡಿರುವಂತದ್ದು. ಸೊ ಟಿ ಜೆ ಅಬ್ರಹಾಂ ದೂರಿನ ಆಧಾರದ ಮೇರೆಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಸೊ ಇದು ಸರಿಯಲ್ಲ, ಕ್ಯಾಬಿನೆಟ್ ಕೆಲ ವಿಚಾರಗಳನ್ನು ಕೂಡ ರಾಜ್ಯಪಾಲರು ನಮೂದಿಸಿಲ್ಲ ಅನ್ನೋ ವಿಚಾರವನ್ನ ಇಟ್ಕೊಂಡು ವಾದ ಮಾಡಿದ್ರು. ಸೊ ಈಗಾಗಿ ಈಗ ಸದ್ಯ ಟಿ ಜೆ ಅಬ್ರಹಾಂ ಪರ ವಕೀಲರು ರಂಗನಾಥ್ ರೆಡ್ಡಿ ಅವರು ವಕಾಲತ್ತನ್ನು ವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಇದರಲ್ಲಿ ಸಿಎಂ ಪಾತ್ರ ಏನು ಅನ್ನೋದನ್ನ ಅವರು ಕೂಡ ಸ್ಪಷ್ಟವಾಗಿ ತಿಳಿಸ್ತಾ ಇರುವಂತದ್ದು. ಅಂದ್ರೆ ಮೂಡ ಹೆಸರಿಗೆ ಈಗಾಗಲೇ ಕಂದಾಯ ದಾಖಲೆ ಕೂಡ ಇದೆ. ಹಾಗೇನೆ ಎರಡ್ ಸಾವಿರದ ನಾಲ್ಕರವರೆಗೆ ಹಲವು ಜನರಿಗೆ ನಿವೇಶನ ಕೂಡ ಹಂಚಿಕೆ ಮಾಡಲಾಗಿತ್ತು. ಅಂದ್ರೆ ಕೆಸರೆ ಗ್ರಾಮ ದೇವನೂರು ಬಡಾವಣೆಯಾಗಿ ನಂತರ ಮಾರಾಟ ಕೂಡ ಆಗುತ್ತೆ. ಅಂದ್ರೆ ಕೃಷಿ ಜಮೀನೆಂದು ದೇವರಾಜ್ ಎಂಬುವರಿಂದ ಇದಕ್ಕೆ ಕ್ರಯ ಕೂಡ ಆಗುತ್ತೆ. ಅಂದ್ರೆ ಫಿಫ್ಟಿ ಫಿಫ್ಟಿ ಹಂಚಿಕೆ ಆದಾಗ ಸಿದ್ದರಾಮಯ್ಯ ಅವರು ಸಿಎಂ ಆಗಿದ್ರು. ಹಾಗೇನೆ ಭೂಮಿ ಪರಿವರ್ತನೆ ಆದಾಗ್ಲೂ ಸಿಎಂ ಸಿದ್ದರಾಮಯ್ಯ ಏನು ಈಗ ಸಿಎಂ ಆಗಿದ್ದಾರೆ, ಅವ್ರು ಆ ಸಂದರ್ಭದಲ್ಲಿ ಡಿ ಸಿ ಎಂ ಕೂಡ ಆಗಿದ್ರು. ಸೊ ಡಿನೋಟಿಫಿಕೇಶನ್ ಆದಾಗ ಸಿದ್ದರಾಮಯ್ಯ ಡಿ ಸಿ ಎಂ ಆಗಿದ್ದಾರೆ. ಹಾಗೇನೆ ಫಿಫ್ಟಿ ಫಿಫ್ಟಿ ಹಂಚಿಕೆ ಆದಾಗ ಸಿದ್ದರಾಮಯ್ಯ ಅವರು ಸಿಎಂ ಆಗಿರುವಂತದ್ದು. ಸೊ ಅಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು ಒತ್ತಡವನ್ನ ತನ್ನ ಅಂದ್ರೆ ಅಧಿಕಾರವನ್ನ ಬಳಸಿಕೊಂಡು ಒತ್ತಡವನ್ನ ಹೇರಿದ್ದಾರೆ. ಸೊ ಭೂಮಿ ಪರಿವರ್ತನೆ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳು ನಡೆಯುವಾಗ ಇವರು ಡಿ ಸಿ ಎಂ ಹಾಗೇನೆ ಸಿಎಂ ಆಗಿದ್ರು. ಈ ಸಂದರ್ಭದಲ್ಲಿ ಇವರ ಒತ್ತಡದ ಮೇರೆಗೆ ಇಲ್ಲಿ ಕೆಲಸ ನಡೆದಿದೆ ಅನ್ನೋದನ್ನ ಕೂಡ ಸ್ಪಷ್ಟವಾಗಿ ಸದ್ಯ ಉಲ್ಲೇಖ ಮಾಡ್ತಾ ಇರುವಂತದ್ದು. ಸದ್ಯ ಎಲ್ಲರ ಚಿತ್ತ ಹೈಕೋರ್ಟ್ ನತ್ತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ವಾದ ಪ್ರತಿವಾದವನ್ನ ಕೂಡ ಬಹಳ ಬಲಿಷ್ಠವಾಗಿ ಮಂಡನೆ ಮಾಡ್ತಾ ಇರುವಂತದ್ದು. ಸದ್ಯ ಸಿಎಂ ಪರ ವಕೀಲರಾದಂತಹ ಅಭಿಷೇಕ್ ಮನು ಸಿಂಘ್ವಿ ಕೂಡ ಈಗಾಗಲೇ ಮೂವರು ದೂರುದಾರರ ವಾದ ಆಗಿರ್ಬೋದು, ಹಾಗೇನೆ ಆ ರಾಜ್ಯಪಾಲರ ವಕೀಲರಾಗಿರುವಂತಹ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರ ವಾದವನ್ನ ಕೂಡ ಆಲಿಸ್ತಾ ಇರುವಂತದ್ದು. ಸೊ ಎಲ್ಲೋ ಒಂದ್ ಕಡೆ ಸದ್ಯ ನಾಲ್ಕು ಇಪ್ಪತ್ತು ಗಂಟೆ ಆಗ್ತಾ ಇರುವಂತದ್ದು. ಸುಮಾರು ಐದೂವರೆ ಗಂಟೆ ಆಗುವಾಗ ಕೋರ್ಟ್ ಕಲಾಪ ಕೂಡ ಮುಗಿಯುತ್ತೆ. ಸೊ ಒಂದ ಮುಂದಿನ ದಿನಗಳಲ್ಲಿ ಮತ್ತೆ ವಾದಕ್ಕೆ ಅವಕಾಶ ಕೇಳುವಂತಹ ಸಾಧ್ಯತೆ ಕೂಡ ಇರುವಂತದ್ದು. Divya.
Okay, thank you Bhavya ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.